ಮೊದಲಿಗೆ ರಾಸು ಅವರನ್ನು ಅಭಿನಂದಿಸ್ತಾ ಇದ್ದೇನೆ. ಕಾರಣ, ಇಂತಹ ಅದ್ಭುತ ಸಂಸ್ಥೆಯನ್ನು ಕಟ್ಟಿದ್ದಾರೆ, ಮಾತಿನ ಮನೆ. ಅದರ ಉಪಶೀರ್ಷಿಕೆ ನೋಡಿ, ಮನಸ್ಸು ಮನಸ್ಸುಗಳ ಸಂವಹನ. ಇವತ್ತು ಒಂದೇ ಮನೆಯಲ್ಲಿದ್ದರೂ ಸಹ ಮನಸ್ಸು ಮನಸ್ಸುಗಳು ದೂರವಾಗಿರ್ತವೆ, ಹತ್ತಿರ ಇರೋದಿಲ್ಲ. ಅಪ್ಪ ಅಮ್ಮಂದರು ಅವರವರ ಮೊಬೈಲ್ಗಳಲ್ಲಿ, ಮಕ್ಕಳು ಅವರವರ ಮೊಬೈಲ್ಗಳಲ್ಲಿ ಒಂದೇ ಮನೆಯಲ್ಲಿ ಇದ್ದರೂ ಸಹ ಆ ಮನಸ್ಸುಗಳು ದೂರ ದೂರ ಆಗಿರೋ ಸಂದರ್ಭದಲ್ಲಿ ಮನಸ್ಸು ಮನಸ್ಸುಗಳ ನಡುವೆ ನಾವು ಸೇತುವೆಯನ್ನು ಕಟ್ತೇವೆ, ಸಂಪರ್ಕವನ್ನು ಸಾಧಿಸ್ತೇವೆ ಅಂತ ಮೂರು ವರ್ಷಗಳಿಂದ ನಿರಂತರವಾಗಿ ಕೆಲಸ ಮಾಡ್ಕೊಂಡು ಬರ್ತಿದ್ದಾರಲ್ಲ, ಇದನ್ನು ನಾವೆಲ್ಲ ಶ್ಲಾಘಿಸ್ಬೇಕಾಗುತ್ತೆ. ರಾಸು ಅವರೇ, ತುಂಬ ತುಂಬ ಧನ್ಯವಾದಗಳು. ಮೊದಲನೇದಾಗಿ ಇಂಥ ಅಜ್ಜಿ ಅಂತ ಮೊಮ್ಮಗಳನ್ನು ನೋಡೋ ಒಂದು ಭಾಗ್ಯ ಕಲ್ಪಿಸ್ಕೊಟ್ರಿ. ಎರಡನೇದು, ಪ್ರಶಾಂತ್ ಅವರ ಸೊಗಸಾದ ವಾದನವನ್ನು ಕೇಳುವ ಒಂದು ಅವಕಾಶ ಮಾಡಿಕೊಟ್ರಿ.